ಅಂದಿ.
ಕೊರ್ರ ಬ್ಲಾಕ್ ಆಪುಂಡು ಲಿಫ್ಟ್.
ಲೆಫ್ಟ್ ಬಾಕಿ ಲೆಫ್ಟ್ ಬಾಕಿ ಉಂದೆಂಜಿ ನೆಕ್.
ಮುಗ ಹಾ.
ಲೆಫ್ಟ್ ಬಾಕಿ ಉಂದೆಂಜಿ ನೆಕ್.
ಮುಗ ಕೆಲವರು ಪರದೊಡ್ಡು ಬೇರೆ ಲಿಫ್ಟ್ ಬಾಕಿ
ವರ ಮನಿಪಂದೆ ಗುಂಡು ಮಾರದೆ ಲಿಫ್ಟ್ ಬಾಕಿ ಅಂಡ್ ಇತ್ತ ಸಿಸ್ಟಮ್ ಪರದಲ್ಲ ಸಣ್ಣ ಮಾದ ಲಿಫ್ಟ್ ಬಾಕಿ ಅಂದ್ರೆ ಒತ್ತು ನಾನು ಬೆಲ್.
ಅವರದ್ದು ಹ್ಯಾಂಗೆ ನನ್ನದು ಐಡಿಯಾ ಇತ್ತು ಅಂತ ಟೂ ಇಯರ್ ಆದ್ಮೇಲೆ ಗೊತ್ತಿಜ. ನಾವು ಗಣೇಶೋತ್ಸವಕ್ಕೆ ಹೋಗುವ ಅಂತ ರೆಡಿ ಆಗ್ತಾ ಇದ್ದೇವೆ. ಕೂದಲು ಕಟ್ಟಬೇಕಷ್ಟೇ, ಕಟ್ಟಲಿಲ್ಲ. ಚಹಾ ಕುಡಿದು ಹೋಗುವ ಅಂತ. ಇವತ್ತು ಹೋಗುದಿಲ್ಲ ಹೋಗುದಿಲ್ಲ ಅಂತ ಇದ್ದೆ. ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳಿದ್ದೆಲ್ಲ ಹೋಗುದಿಲ್ಲ ಅಂತ. ಹಾಗೆ ವರ್ಷಕ್ಕೊಮ್ಮೆ ಸಿಗುದಲ್ಲ, ಹಾಗೆ ಹೋಗುವ ಅಂತ ಆಯ್ತು ಅಲ್ವಾ ಖುಷಿ? ಗ್ಲಾಸ್ ಕೊರು, ಒಂದು ಗ್ಲಾಸ್ ನೀರು ಕೊರು. ರಪ್ಪ ರಪ್ಪ ರಪ್ಪ, ಬೇಗ ಬೇಗ ಹೊರ್ತಾಕೊಂಡು. ನಿನ್ನೆ ಹಾಗೆ ಮಳೆ ಬರದಿದ್ರೆ ಸಾಕಿತ್ತು. ಗೊತ್ತಿಲ್ಲ ಇವತ್ತಿನ ಮೆರವಣಿಗೆ ಹೇಗಿರ್ತದೆ ಅಂತ. ಏನು ಮೊಸರು ಕುಡಿಕೆಗೆ ಹೋಗಿದ್ವಲ್ಲ ಅವತ್ತು, ಟೇಬಲ್ ನೋಡಲಿಕ್ಕೆ ಸಿಗಲಿಲ್ಲ. ಮೂಡುಬಿದ್ರೆದು ಒಳ್ಳೇದಿರ್ತದೆ, ಹಾಗಾಗಿ ಹೋಗ್ಲಿಕ್ಕೆ ನನಗೆ ಆಸೆ. ಮತ್ತು ನನಗೆ ವೀಡಿಯೋ ಸಹ ಮಾಡ್ಬೋದಲ್ಲ ನಾವು. ಮತ್ತೆ ಮನೆಯಲ್ಲಿ ಕೂತು ಏನು ವೀಡಿಯೋ ಮಾಡೋದಲ್ವ? ವೀಡಿಯೋ ಮಾಡುವಾಗ ಹೊರಗಡೆ ಕೂಡ ಹೋಗ್ಬೇಕಾಗ್ತದೆ. ನಾನು ಮತ್ತೆ ಖುಷಿ ಇವತ್ತು ಮ್ಯಾಚಿಂಗ್ ಬರ್ಚನೆಗಾನ. ನೀನು ದೊಡ್ಡ ಒಂದು ಕೂದಲು ಕಟ್ಟುವ ಒಂದು ದೊಡ್ಡ ಒಂದು ಕಷ್ಟದ ಕೆಲಸ ಅವಳಿಗೆ.
ಟಾಸ್ಕ್.
ಸರಿ ಆಯ್ತಾ?
ತುಕ ಇವೆಂಗ್ ತೋಜುನಿ.
ಸರಿ.
ಉಂದಾದ ನೆತ್ತಿ ಹೊತ್ತಲ್ಲಿ ಇಂಚ ಕ್ರಿಸ್ಕಾಸ್ ಉಂದಾದ ಇಂಚ ಆರ ಮಾರ್ಗ ಎಂಜ ದೆಪ್ಪುಲೆ.
ಅವಳು ಕಟ್ತೆ ಅದ. ಹೌದಾ ಅಲ್ಲ ಹೌದು ಹೌದಾ ಅಲ್ಲ ಆಪುಜಿ ಖುಷಿ. ಇಂಚ ಸ್ಟೈಲಿಗೆ ಇಟ್ಕೊಂಡ ಇಂಚ ಕುಜ ಸ್ಟೈಲ್ ಇಟ್ಕೊಂಜಿ ಎಲ್ಲ ಲಾಯ್ಕ್ ಕೋಜುನು.
ದಾ
ಹ್ಞೂ ಬಲ.
ಹ್ಮ್ ಎಲ್ಲ ವಿಡಿಯೋ ತೆಗಿತೀನಿ ನಾನು. ಏನೇನು ಮಾಡ್ತೀರಾ?
ಅವಳು ವೀಡಿಯೋ ತೆಗಿಲಿ, ನಾನು ಬೇಕಾದದ್ದು ಮಾತ್ರ ನೋಡಿ ಹಾಕುದು. ಹೀಗೆ ಹೀಗೆ ತೆಗಿ. ಹ್ಞೂ ಹೆಣ್ಣು ಮಕ್ಕಳ ತಾಯಿದ್ರೆ ಇದೊಂದು ಕಷ್ಟ, ಇದೊಂದು ಕೆಲಸ ನಮಗೆ ಅಲ್ವಾ? ಗಂಡು ಮಕ್ಕಳಾದ್ರೆ ಇದೊಂದು ಕೆಲಸ ಇಲ್ಲ.
ಇವ
ಕನ್ಸನ್.
ಏ ಕೊಡೆ ಬೋತು ಜನ ಬಾಕಿ ಮುಸಿ ಕೊರ್ರ ಬ್ಲಾಕ್ ಆಪುಂಡು ಲಿಫ್ಟ್.
ಅಂದಿ.
ಲೆಫ್ಟ್ ಬಾಕಿ ಲೆಫ್ಟ್ ಬಾಕಿ ಉಂದೆಂಜಿ ನೆಕ್.
ಮುಗ ಹಾ.
ಲೆಫ್ಟ್ ಬಾಕಿ ಉಂದೆಂಜಿ ನೆಕ್.
ಮುಗ ಕೆಲವರು ಪರದೊಡ್ಡು ಬೇರೆ ಲಿಫ್ಟ್ ಬಾಕಿ.
ವರ ಮನಿಪಂದೆ ಗುಂಡು ಮಾರದೆ ಲಿಫ್ಟ್ ಬಾಕಿ ಅಂಡ್ ಇತ್ತ ಸಿಸ್ಟಮ್ ಪರದಲ್ಲ ಸಣ್ಣ ಮಾದ ಲಿಫ್ಟ್ ಬಾಕಿ ಅಂದ್ರೆ ಒತ್ತು ನಾನು ಬೆಲ್ ಸ್ಟಾಕ್ ಉಂಟು ಕಲರ್ ಚೇಂಜ್.
ಲಾಸ್ಟ್ ವ್ಲಾಗಲ್ಲಿ ನಾನು ತೋರಿಸಿದ್ದೆ ಖುಷಿಗೆ ನಾನು ಡ್ರೆಸ್ ತೆಗಿಲಿಕ್ಕೆ ಹೋದದ್ದು. ಹಾಗೆ ಆ ಡ್ರೆಸ್ ನೋಡಿ ಇದುವೇ ತೆಗೆದದ್ದು. ಆದರೆ ಮನೆಗೆ ಹೋದ ನಂತರ ನನ್ನ ಯಜಮಾನರಿಗೆ ಇದು ಸ್ವಲ್ಪ ಕೂಡ ಇಷ್ಟ ಆಗಲಿಲ್ಲ. ನನಗೆ ಕೂಡ ಅಷ್ಟೇನು ಇಷ್ಟ ಆಗಲಿಲ್ಲ, ಮತ್ತು ಅವಳಿಗೆ ಇಷ್ಟ ಆಯಿತು ಅಂತ ತೆಗೆದೆ ಅಷ್ಟೇ ನಾನು. ಹಾಗೆ ಅದನ್ನು ರಿಟರ್ನ್ ಮಾಡುವ ಅಂತ. ಖುಷಿಗೊಂದು ಎಕ್ಸ್ಚೇಂಜ್ ಎಕ್ಸ್ಚೇಂಜ್ ಖುಷಿಗೆ ಎಕ್ಸ್ಚೇಂಜ್ ಮಾಡಿ ಲಾಟ್ರಿ ಹೊಡೆದಾಗೆ ಆಗಿದೆ.
ಖುಷಿ ಭಾರಿ ಖುಷಿ ಆಗುತ್ತೆ.
ಮತ್ತೆ ಹೇಳ್ತೇನೆ ಏನು ವಿಷಯ ಅಂತ. ಅಂಗಡಿ ಬಂದ್ ಮಾಡಲಿಕ್ಕಾಯ್ತು.
ಚಾನ್ಸ್ ಚಾನ್ಸ್ ಮೊಲ್ಲ.
ಇರ್ ಪನೋಡುಂದೆ ಯಾ ನೀರ್ನ ಕೈತಡೆ ಮೈಗ ಬತ್ತೊಂಬರ್ಪೆ ಅವೇ ಪನ್ಪರೆ ಪಲ್ಲೆ
ಇನ್ನೇ ಹೋದಲ್ಲ ನೆಟ್ ಒಂದು ಪ್ಯಾಂಟ್ ಉಂಟಾ ಒಳ್ಳೆ ಜಮ್ಮ.
ಎಡೆಗೆ ಹ್ಮ್
ಇವರು ಒಮ್ಮೆ ಒಂದು ಅಂಗಿ ಹಾಕಿ.
ಒಮ್ಮೆ ಒಂದು ಹಾಕಿದ್ರೆ ಈಗ ಒಂದು ಇನ್ನೊಂದು ಹಾಕಿದ್ರು.
ಆ ಕಡೆ ಹಿಡಿದೈತೆ ಒಬ್ಬನ. ಮೂಡುಬಿದ್ರೆ ಫುಲ್ ರಶ್ ಆಗಿದೆ, ರಶ್.
ಇನ್ನು ಐದು ಥರ ಅದೆಯಾ? ಏ ರೋಡ್ ಬ್ಲಾಕ್ ಮಾಡ್ತಾ
ಈ ಮ್ಯಾಂಗ್ಲಿಗೆ ಹವ ಹವ. ನನ್ನ ಅಮ್ಮನ ಪಣರಿದ್ದೆ.
ಜನ ಅಂತೂ ಸಿಕ್ಕಾಪಟ್ಟೆ ಇದ್ದಾರೆ, ಮಳೆ ಮಾತ್ರ ಇಲ್ಲ, ಅದೊಂದು ಭಾಗ್ಯ ಅಂತ ಹೇಳ್ಬೋದು.
ಪಾಡಿಯಲ್ಲ
ಕರೆಕ್ಟ್ ಪನೋಡು ಎಂಕ್ ಏರ್ ಬಂದು ಎಸ್ ಒಂಜಿ ಚೋಟ ಬರೋನುಲೆ
ಅಕಾಲವು ಟ್ವೆಂಟಿ
ಓ ಕಲರ್ ತತ್ತ
ದಾದೆ
ಅಲ್ಲರ್ತ ಪಾಡಿಗೆ
ಕಲರ್ ತೆಜ್ಜಿದೆ
ಸುದ್ದಿ ಬುದ್ಧಿ ಏರ್ ಬಂದು ಕೊರ್ರಿರೇಗ ಅಮ್ಮನೆ ಎಸ್
ಏತೆ ಈಗ ಏತಿಗೆ
ಇರುವ
ಚೂರನ ತಾಟೆ ಬರಡು
ತೂಕ
ಅವು ಬಾಯಿಡ್ ನೀರು ಆಪುಂಡಿಯ.
ಅಲ್ಲ ಅರೆ ಖುಷಿನ ಶಕೀಲನ ಟಕೀಲನ ಏರನ ಪಂಡೇಗ ಇದ್ದೇ ಈ ಮಗನೇ ಬಂದ ಓಕೆ ಅವರ ಚೂರನ ತಾಟೆದ ಒಟ್ಟಿಗೆ ಇನ್ನ ಪುದರ್ ಹೊರ ಚೂರ.
ಅವು ಕೆಬಿಗೆ ಬರ್ದಿಲ್ಲ ಕೊಂಡು ಹೋಗಿಡ
ಚುಂಡಿ ಪಾನಕ ಬಡ ಬಿಸಿ ಬಿಸಿ ಪಾನಕ.
ಯಾಕಂದ್ರೆ ಬೆಪ್ಪ ಬೆಪ್ಪಂತೀರ.
ಇನ್ನೊಂದು ಪತೊಂದು ನರ್ಸ್ ಬೋರ್ಡ್ ಒಂಜಿಗೆ ನಾವು ಒಂಜೆ ಬೋರ್ಡ್ ಕರೆಕ್ಟ್ ಮಲ್ಲೆ
ಅತ್ತ ಐದು ನಟ್ಸ್ ಇಜ್ಜದೆ
ಅಲ್ಲಿಗೆ.
ನರ್ಸ್ ಬೋರ್ಡ್ ಅವ್ರಿಗೆ ತೊಲೆ ಆರು ಆಗ ನಿಕಾವತೊಂದು ನಿಕಾವತ ರಡ್ಡು ಕೊರಲ್ಲ ಹೆಂಗೆ ಕೊಂಚ ಈ ಅವಳಿಗೆ ಈ ನರ್ಸಿಗೆ ನರ್ಸ್
ಒಂಜೆ ಒಂಜೆ ಯಾವ್ದು ಹೇಳೋಣ
ಜಮ್ಮ
ನಜಾಮೋ ಏನಾವುದೇ ತನು ಹೂವೆಡ್ಡೆ ಇಲ್ಲ ಅವರದ್ದು ಹ್ಯಾಂಗೆ ನನ್ನದು ಐಡಿಯಾ ಐಸಿ ಅವು ಬೇಕಾಗಲ್ಲ.
ಹೇಗೆಂತ ಕನೆಪ್ಪೆ ಚಾಕ್ಲೇಟ್ ಜಾಸ್ತಿ ಮೂರು ರೂಪಾಯಿ ಪೋಯಿಟ ಬಾಜಿ.
ನಾ ಇದಕ್ಕೆ ಹೋದ ಅವ್ರದ್ದು
ಹಾಂ ಪೋಯ್.
ನಾಲ್ಕು ಕಡೆಯಿಂದ ಕೂಡ ಟೇಬ್ಲೋ ಬರ್ತಾ ಉಂಟು, ಎಲ್ಲಿಂದ ಬರ್ತದೆ ಅಂತವೇ ಗೊತ್ತಾಗೋದಿಲ್ಲ.
ಗಣಪತಿ ಹೊರಡ್ಲಿಲ್ಲ, ಗಣಪತಿ ಹೊರಡ್ಬೇಕಷ್ಟೇ.
ತಂಗಿ ಕೂಡ ಬಂದಿದ್ದಾಳಂತೆ. ತಂಗಿ ಹತ್ರ ಇಲ್ಲಿಗೆ ಬರಲಿಕ್ಕೆ ಹೇಳಿದೆ. ತಂಗಿ ಕೂಡ ಇದ್ದಾಳೆ, ಅಕ್ಕ ಕೂಡ ಇದ್ದಾಳೆ. ಅಕ್ಕ ಆರ್ಕೆಸ್ಟ್ರಾ ಆಗುವಲ್ಲಿ ಕೂತ್ಕೊಂಡಿದ್ದಾಳಂತೆ. ನಾನು ಈಚೆಗೆ ಬಂದೆ, ನನಗೆ ಟೇಬ್ಲೋಸ್ ನೋಡಬೇಕು, ನನಗೆ ಆರ್ಕೆಸ್ಟ್ರಾ ಬೇಡ, ಟೇಬ್ಲೋಸ್ ನೋಡಬೇಕು ಅಂತ ನಾನು ಇಲ್ಲಿ ನಿಂತಿದ್ದೇನೆ. ಒಂದೊಂದು ಕಡೆಯಿಂದ ಬರ್ತಾ ಉಂಟು ಟ್ಯಾಬ್ಲೋಸ್. ಟೇಬ್ಲೋಸ್ ನಾನು ನನಗೆ ಇದರ ಸಾಂಗ್ ಕಾಪಿರೈಟ್ ಬರುವ ಕಾರಣ ಅದೊಂದು ದೊಡ್ಡ ಪ್ರಾಬ್ಲಮ್. ಹಾಗಾಗಿ ನಾನು ಸಪ್ರೇಟ್ ವೀಡಿಯೋ ಹಾಕಿದ್ದೇನೆ, ಕೆಲವೊಂದು ಶಾರ್ಟ್ಸಲ್ಲಿ ಕೂಡ ಹಾಕಿದ್ದೇನೆ. ಹಾಗಾಗಿ ಟೇಬ್ಲೋಸ್ ಎಲ್ಲ ನಾನು ಅವಾಯ್ಡ್ ಮಾಡ್ತಾ ಇದ್ದೇನೆ ಇದರಲ್ಲಿ ಹಾಕಲಿಕ್ಕೆ. ಇದೊಂದು ಟೇಬ್ಲೋ ನೋಡಿ, ನನ್ನ ವೀಡಿಯೋಕ್ಕೆ ಅವ್ರು ಪಾಪ ಫೋಸ್ ಫೋಸ್ ಕೊಡ್ತಾ ಇದ್ರು. ಮಾತ್ರ ಅದು ಲೈಟಿಂಗ್ಸಿನ ಬೆಳಕಿಗುಂಟಲ್ಲ, ಅವರ ಫೇಸ್ ಕಾಣ್ತಾ ಇಲ್ಲ ಆಯಿತು. ಅವ್ರು ನಾನು ವೀಡಿಯೋ ತೆಗಿತೇನೆ ಅಂತ ಪಾಪ ಅಲ್ಲಿ ನಿಂತಲ್ಲಿಂದ ಫೋಸ್ ಕೊಡ್ತಾ ಇದ್ರು. ಇದು ಟೇಬ್ಲೋ ಎಲ್ಲ ರೆಡಿ ಆಗ್ತಾ ಇದ್ದದಷ್ಟೇ, ಕರೆಕ್ಟಾಗಿ ಸ್ಟಾರ್ಟ್ ಆಗಲಿಲ್ಲ. ಎಲ್ಲ ಒಂದು ಕಡೆಗೆ ಸೇರಿ ಆಮೇಲೆ ಒಟ್ಟಿಗೆ ಹೋಗಲಿಕ್ಕೆ ಈ ಟೇಬ್ಲೋ ಎಲ್ಲ.
ನಿಕ್ಕ ಬರ್ಚ.
ಆಮೇಲೆ ರಡ್ಡಿ ದುಮ್ಕ.
ನಡೆದು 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 ಸುಸ್ತಾಗಿ ಹೋಯಿತು. ಟೇಬಲ್ಸ್ ತುಂಬ ಇತ್ತು. ನನಗೆ ಕಾಪಿರೈಟ್ ಬರುವ ಕಾರಣ ತೆಗಿಲಿಕ್ಕೆ ಇಂಟ್ರೆಸ್ಟ್ ಇಲ್ಲ. ನೋಡಿ ಇಲ್ಲಿ ಒಂದು ನೋಡಿ, ಇದು ನೋಡಿ ಖಾಲಿ ಅಸ್ಥಿ ಪಂಜರ. ಇದಕ್ಕೆ ಸ್ವಲ್ಪ ಸಾಂಗ್ ಹಾಕಿದ್ರು, ಆದರೆ ಡಿ ಜೆ ಹಾಕುವಾಗಿಲ್ಲಲ್ಲ, ಅದೊಂದು ದೊಡ್ಡ ಪ್ರಾಬ್ಲಮ್ ಆಗಿದೆ. ಇದಕ್ಕೆ ಎಲ್ಲಿಯಾದರೂ ಡಿ ಜೆ ಹಾಕ್ತಿದ್ರೆ ಒಳ್ಳೆ ರೀತಿಯಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ರು ಇವರು. ತುಂಬ ಒಳ್ಳೇದಿತ್ತು ನೋಡಿ. ಕೆಳಗಡೆ ಮನುಷ್ಯರು ನಿಂತು, ಮೇಲ್ಗಡೆ ಫುಲ್ ನಮ್ಮ ಏನು ಅಸ್ಥಿ ಪಂಜರಗಳು. ಇದರಲ್ಲಿ ಮೆಲ್ಲನೆ ಮ್ಯೂಸಿಕ್ ಹಾಕಿದ್ರು, ಫಿಲ್ಮು ಸಾಂಗ್ ಹಾಕಿದ್ರು. ನೋಡಿ ಇಲ್ಲಿ ಶೇಕ್ ಹ್ಯಾಂಡ್ ಕೊಡ್ತಾ ಇದ್ದಾರೆ ಮಕ್ಕಳು. ತುಂಬ ಒಳ್ಳೇದಿತ್ತು, ತುಂಬ ಒಳ್ಳೇದಿತ್ತು ಅಂತ ಹೇಳಿದರೆ ಒಳ್ಳೆ ಗ್ರ್ಯಾಂಡ್ ಆಗಿತ್ತು. ವರ್ಷ ಸಹ ಹೀಗೆ ಇರ್ತದೆ, ಅದನ್ನು ಮಿಸ್ ಮಾಡೋದು ಯಾಕೆ ಅಂತ ನಾನು ಪ್ರತಿ ವರ್ಷ ಕಷ್ಟ ಆದರೂ ಪರವಾಗಿಲ್ಲ ಅಂತ ರೆಡಿ ಆಗೋದು. ಮಕ್ಕಳಿಗೊಂದು ಖುಷಿಯಲ್ಲ ಇದೆಲ್ಲ ನೋಡೋದಲ್ವಾ. ವರ್ಷದಲ್ಲಿ ಸಿಗುವುದನ್ನು, ಒಂದು ಸಲ ಸಿಗುವುದನ್ನು ಮಿಸ್ ಮಾಡಬಾರ್ದು ನನ್ನ ಪ್ರಕಾರ. ನಾವೆಲ್ಲ ಎಷ್ಟು ಸಮಯ ಬದುಕುತ್ತೆ ಇರ್ತೀವಂತ ಗೊತ್ತಿಲ್ಲಲ್ಲ, ಇರುವ ಒಂದು ಲೈಫನ್ನು ಎಂಜಾಯ್ ಮಾಡುವ ಅಂತ ಇರುವವರೆಗೆ.
ಡಿಜಿಟಲ್ ಪೊತ್ತಿಯರಂಡ
ರೈಟ್ ಬಾಬುನಾ? ಇದೆಲ್ಲ ಕ್ರೈನಿನ ಮೇಲೆ ಹೋಗಿ ಕೂತ್ಕೊಂಡಿದ್ದಾರೆ ನೋಡಿ.
ಬೈಕ್ ದೆಪ್ಪನ ಪಂಚಿದ ಇಜ್ಜಿ ಯಾರು ಶನಿ ಬತ್ತಿನ ಮಾರ್ರೆ ಬೈಕ್
ಸಾಕಾಯ್ತು ಅಲ್ಲಿ ಟೇಬಲಲ್ಲಿ ನಿಂತು ನಿಂತು ಎಲ್ಲ ಅಲ್ಲಿ ನುಗ್ಗುದ ಹೊಡ್ಚು.
ಎಲ್ಲ ಕ್ರೈನ್ ಹಾಕು ನಾನು ಮೇರೆ ದಾದೆ ಸೆಟ್ರೆ ಇರ ಸಂಸಾರ ಬರ ಕ್ರೈನ್ ಬೆಳಿ
ಅತ್ತನೆ ನೆಟ್ಟೆಲ್ಲ ಟೇಬಲ್ ಉಂಟು, ಕ್ರೈನ್ ತಮಿತ ಟೇಬಲ್ ಉಂಟು.
Nine five three five.
ನಮಗೆ ಅಲ್ಲಿ ನಿಂತು ನಿಂತು ಸುಸ್ತಾಗಿ ಯಾವ್ದು ಯಾರ್ದೋ ಒಂದು ಸ್ಕೂಟಿಯಲ್ಲಿ ಕೂತ್ಕೊಂಡಿದೆ ನೋಡಿ. ಮತ್ತೆ ಲೈಟ್ ಲೈಟ್ ತೋಜುಲಜ್ಜಿ ಕಪ್ಪು ಕಪ್ಪು. ಇಲ್ಲಿ ಕ್ರೈನಿನ ಮೇಲೆ ಕೂತ್ಕೊಂಡಿದ್ದಾರೆ ನೋಡಿ. ನಮಗೆ ನಿಂತು ನಿಂತು ಸಾಕಾಯ್ತು, ಟೇಬಲ್ ನೋಡಿ ನೋಡಿ ಸಾಕಾಗಿ ಹೋಯ್ತು. ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೆ. ನಾವು ನಮ್ಮ ಕ್ರೈನಿನ ಬಳಿ ಬಂದ್ವಿ. ಹಾಗೆ ಒಂದು ಸ್ಕೂಟಿ ಇತ್ತು, ಯಾರ್ದೋ ಸ್ಕೂಟಿ, ಅದರ ಮೇಲ್ಗಡೆ ಕೂತ್ಕೊಂಡಿದ್ದೇನೆ. ಕಾಲೆಲ್ಲ ತುಂಬ ನೋಯ್ ನೋವಾಗ್ತಾ ಉಂಟು. ಹಾಗೆ ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಿನಲ್ಲಿ ಸಿಗ್ತಾ ಇದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. Thank you.